ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ ಮೊದಲನೆಯ ಸಂಕಲನಾತ್ಮಕ ಮೌಲ್ಯಾಂಕನ ಏನು ಎಸ್ ಎ ಒನ್ ಎಕ್ಸಾಮ್ ಅಂತಿರಲ್ಲ, ಅದರ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡೋಣ. ಈಗ ನೋಡಿ, ಈ ಪ್ರಶ್ನೆ ಪತ್ರಿಕೆ ಇಲ್ಲಿ ಈ ರೀತಿ ಇದ್ದು, ಈ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಕೂಡ ಈಗ ವಿಡಿಯೋ ತುಂಬ ದೊಡ್ಡದಾಗೋದ್ರಿಂದ ಎರಡನ್ನೂ ಕೂಡಿ ನಾವು ನೋಡಿಬಿಡೋಣ. ಇದು ಪ್ರಶ್ನೆ ಪತ್ರಿಕೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಉತ್ತರಗಳು ಕೂಡ ಇವೆ. ಇಲ್ಲಿ ನೋಡಿ, ಮೊದಲಿಗೆ ಒಂದನೇದರಲ್ಲಿ ಒಂದು ಅಂಕದ ಇವುಗಳ ಪ್ರಶ್ನೆಗಳು. ಇವುಗಳಲ್ಲಿ ರೂಢನಾಮಕ್ಕೆ ಉದಾಹರಣೆಯಾದ ಪದ. ನೋಡಿ, ಮಕ್ಕಳು, ಧಾರವಾಡ, ವಿಜ್ಞಾನಿ, ಜಾಣ. ಇಲ್ಲಿ ನೋಡಿ, ಮಕ್ಕಳು ಅನ್ನೋದು ರೂಢನಾಮ, ಧಾರವಾಡ ಅನ್ನೋದು ಇಟ್ಟ ಹೆಸರು, ಅದು ಅಂಕಿತ ನಾಮ. ವಿಜ್ಞಾನಿ ಅನ್ನೋದು ಕೆಲಸದಿಂದ ಬಂದಂಥದ್ದು, ಅದು ಅನ್ವರ್ಥಕ ನಾಮ. ಜಾಣ ಅನ್ನೋದು ಕೂಡ ಒಂದು ಅವನ ಗುಣವಿಶೇಷ, ಅದು ಕೂಡ ಅನ್ವರ್ಥ. ಇಲ್ಲಿ ಮಕ್ಕಳು ಅನ್ನೋದು ರೂಢನಾಮ. ಆದ ಕಾರಣ ನೀವು ನಾಮಗಳ ಬಗ್ಗೆ ತಿಳ್ಕೋಬೇಕು. ಇನ್ನು ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಈ ವಾಕ್ಯದಲ್ಲಿ ಬಂದಿರುವ ಮಾಡಲಿ ಪದವು, ಮಾಡಲಿ ಅನ್ನೋದೇನು ವಿದ್ಯಾರ್ಥಕ. ಹುಲಿ ತೊಗಲು ಪದವು ಈ ಸಂಧಿಗೆ ಉದಾಹರಣೆ. ಹುಲಿ ಪ್ಲಸ್ ತೊಗಲು. ನೋಡಿ, ತೊಗಲು ಅನ್ನೋದಿಲ್ಲಿ ದೊಗಲು ಅಂತಾಯ್ತು, ತ ಇದ್ದದ್ದು ದ ಆಯಿತು, ಆದ ಕಾರಣ ಇದು ಆದೇಶ ಸಂಧಿ. ಮಕ್ಕಳು ಶಾಲೆಗೆ ಹೋಗುತ್ತಾರೆ, ಈ ವಾಕ್ಯದಲ್ಲಿ ಬಂದಿರುವ ಹೋಗುತ್ತಾರೆ ಪದವು ಈ ಕಾಲರೂಪ ಕ್ರಿಯಾಪದಕ್ಕೆ ಉದಾಹರಣೆಯಾಗುತ್ತದೆ, ಉದಾಹರಣೆಯಾಗಿದೆ. ನೋಡಿ, ಮಕ್ಕಳು ಶಾಲೆಗೆ ಹೋಗುತ್ತಾರೆ, ವರ್ತಮಾನ ಕಾಲ. ನಳಿನ ನಾಭ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ, ಬಹುವ್ರೀಹಿ. ನೋಡಿ, ಒಂದು ಈಗ ಯಾರಿಗೆ ಮೂರು ಕಣ್ಣು ಉಳ್ಳವನು ಮುಕ್ಕಣ್ಣ, ನಳಿನ ನಾಭ, ನಾಭಿಯಲ್ಲಿ ನಳಿನ ಉಳ್ಳವನು, ಈ ರೀತಿ ಎಲ್ಲ ಬಂದಿದ್ವೆಲ್ಲ ಬಹುವ್ರೀಹಿ ಸಮಾಸ ಅಂತ ಕರಿತೀವಿ. ಕಂದ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ. ನೋಡಿ, ಕಂದ ಪದ್ಯದಲ್ಲಿ ಎಷ್ಟು ಮಾತ್ರೆಗಳಿವೆ? ಒಟ್ಟು ಅರವತ್ನಾಲ್ಕು ಮಾತ್ರೆಗಳಿವೆ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧತೆ ಮೂರನೇ ಪದಕ್ಕೆ ಬರೆಯೋದು. ನೋಡಿ, ಓದು ಅನ್ನುವುದು ಸಕರ್ಮಕ ಧಾತು, ಮಲಗು ಅನ್ನುವುದು ಅಕರ್ಮಕ ಧಾತು, ಚರು ಹವಿಸ್ಸು, ವ್ರಜ ಸಮೂಹ, ಯುಗ ಜುಗ. ನೋಡಿ, ತತ್ಸಮ ತದ್ಭವ, ಭೂಮಿ ಭುವಿ. ಅಲ್ಲೇ ನಿಮ್ಮ ಪುಸ್ತಕದಲ್ಲಿ ಬಂದಿರುವಂಥವನ್ನೇ ಕೇಳ್ತಾರೆ, ಅವನ್ನ ನೀವು ಸರಿಯಾಗಿ ಇದನ್ನು ಮಾಡಬೇಕು. ನೋಡಿಕೊಂಡ್ರೆ ಆರಾಮಾಗಿ ನೀವು ಬರೀಬೋದು. ಉನ್ನತೋನ್ನತ ಅನ್ನೋದು ದ್ವಿರುಕ್ತಿ. ಇಲ್ಲಿ ನೋಡಿ, ಉನ್ನತ ಮತ್ತೊಂದು ಉನ್ನತ ಅನ್ನೋದಿದೆ, ಇದು ದ್ವಿರುಕ್ತಿ. ಇನ್ನು ನಡೆ ನುಡಿ ಅನ್ನೋದು ಜೋಡು ನುಡಿ. ದ್ವಿರುಕ್ತಿಯಲ್ಲಿ ಒಂದೇ ಶಬ್ದ ಪದೇ ಪದೇ ಬಂದಿರ್ತದೆ, ಇಲ್ಲಿ ಬೇರೆ ಶಬ್ದ ಇರ್ತದೆ, ಅದು ಜೋಡಿಯಾಗಿರ್ತದೆ. ನಡೆ ನುಡಿ ನೋಡಿ, ನಡೆ ಬೇರೆ ನುಡಿ ಬೇರೆ, ಇದು ಜೋಡು ನುಡಿ.
ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ, ಬನದಮ್ಮನ ಹಳ್ಳಿಯ ಜನ ಎಲ್ಲಿ ಪಂಚಾಯಿತಿ ಸೇರಿದ್ದರು? ಬನದಮ್ಮನ ಹಳ್ಳಿಯ ಜನರು ಊರಿನ ಬನಶಂಕರಿ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಪಂಚಾಯಿತಿ ಸೇರಿದ್ದರು. ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಜಯಪುರದ ಪೂರ್ವದ ರಾಜಧಾನಿ ಅಂಬೇರ. ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ? ಅನುಭವವಿಲ್ಲದ ಅವಿವೇಕರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಮನು ಹೇಳುತ್ತಾನೆ. ರಾಮ್ ರಾಧಾಕೃಷ್ಣನವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಶಿಕ್ಷಕ ದಿನಾಚರಣೆ. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ನೋಡಿ, ಇದು ಪಾರಿವಾಳ ಕವನದಿಂದ. ಜೋಡಿ ದಟ್ಟ ಕಾಡಿನಲ್ಲಿ ಹೆಮ್ಮರದ ಪೊಟರೆಯಲ್ಲಿ ಸಂಸಾರ ಹೂಡಿದ್ದವು. ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಭೀಷ್ಮರು. ಚನ್ನಭೈರಾದೇವಿಗೆ ಉದ್ದಟತನದಿಂದ ಪತ್ರವನ್ನು ಬರೆದವರು ಯಾರು? Portuguese governor Louis Atayde. ನೋಡಿ, ತಲಕಾಡಿನ ಲೂಟಿಯ ವಿಷಯದಲ್ಲಿ ವಿಷ್ಣುವರ್ಧನ ನಿಲುವೇನು? ನೋಡಿ, ಎಲ್ಲ ನೋಡ್ತಾ ಹೋಗಿ, ವಿಡಿಯೋ ದೊಡ್ಡದಾಗ್ತದೆ. ಶಾಂತಲೆಯು ನೀಡಿದ ತೀರ್ಪೇನು? ರಾಮರಾಜ್ಯ ಪಾಠದ ಪ್ರಕಾರ ದೂತನು ಹೇಗಿರಬೇಕು? ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ಭೀಷ್ಮನು ಕ್ರೋಧಗೊಳ್ಳಲು ಕಾರಣವೇನು? ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ನೋಡಿ, ಚಕ್ರಗ್ರಹಣ ಪಾಠ ಪದ್ಯದಿಂದ ಎಷ್ಟೊಂದಕ್ಕೆ ಕೇಳಿದ್ದಾರೆ. ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಅದಕ್ಕೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಕವಿ ರತ್ನಾಕರವರ್ಣಿಯು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಬಯಸುವನು? ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ. ನೋಡಿ, ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ. ನಾ ಯಾವಾಗಿದ್ರೂ ಹೇಳ್ತಾ ಇರ್ತೀನಿ ನಿಮಗೆ, ಇವನ್ನ ನೀವು ಗಮನದಲ್ಲಿಡಬೇಕು. ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ, ಈ ರೀತಿ ಅಂಕ ವಿಂಗ್ ವಿಂಗಡಣೆಯನ್ನು ಮಾಡಿ ಕೊಡ್ತಾರೆ ನಿಮಗೆ ಮಾರ್ಕ್ಸನ್ನು. ಸಾಶಿ ಮರುಳಯ್ಯ ಮತ್ತು ಕಯ್ಯಾರ ಕಿಞ್ಞಣ್ಣರೈಯವರ ಬಗ್ಗೆ ಕೇಳಿದ್ದಾರೆ. ನೀವು ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಕೋಬಹುದು. ಇನ್ನು ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೋಡಿ, ಪ್ರಸ್ತಾರ ಹಾಕೋದಕ್ಕೆ ಒಂದು, ಗಣ ವಿಭಾಗನಿಗೆ ಒಂದು, ಛಂದಸ್ಸಿನ ಹೆಸರು ಬರೆಯೋದಕ್ಕೆ ಒಂದು, ಒಟ್ಟು ಮೂರು ಅಂಕ. ಇಲ್ಲಿ ನೋಡಿ, ಎಲ್ಲ ಪ್ರಸ್ತಾರ ಹಾಕಿ ಬರೆದಿದ್ದಾರೆ. ಈ ಪದ್ಯವು ಮಾತ್ರಾಗಣದ ಕಂದ ಪದ್ಯದಲ್ಲಿ ರಚಿತವಾಗಿದೆ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ಇಲ್ಲಿ ನೋಡಿ, ಅಲಂಕಾರ ಹೆಸರಿಸಲಿಕ್ಕೆ ಒಂದು ಅಂಕ, ಲಕ್ಷಣ ಬರೀಲಿಕ್ಕೆ ಒಂದು ಅಂಕ, ಸಮನ್ವಯ ಮಾಡಲಿಕ್ಕೆ ಒಂದು ಅಂಕ. ನೋಡಿ, ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಸಾಕಷ್ಟು ಸಾರಿ ಕೇಳಿದ್ದಾರೆ ಇದನ್ನು. ನೋಡಿ, ಅಲಂಕಾರ, ಲಕ್ಷಣ, ಉಪಮೇಯ, ಉಪಮಾನ ಇವೆಲ್ಲ ಕಡೆಗೆ ನೀವು ಲಕ್ಷ್ಯ ಕೊಡಬೇಕು. ಇವೆಲ್ಲವನ್ನು ಬರೀಬೇಕು ನೀವು.
ಇನ್ನು ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಹಿತ್ತಲ ಗಿಡ ಮದ್ದಲ್ಲ. ನೋಡಿ, ಗಾದೆಯ ಮಹತ್ವ, ಯಾವುದೇ ಗಾದೆ ಆಗಲಿ ಗಾದೆಯ ಮಹತ್ವ ಒಂದೇ ಇರ್ತದೆ, ಅದನ್ನು ನೀವು ಕಲ್ಕೋಬೇಕು ಮತ್ತು ಗಾದೆಗೆ ತಕ್ಕ ಹಾಗೆ ಬರೆಯಬೇಕು. ಇವನ್ನೆಲ್ಲ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಮಾಡಿದ್ದೀವಿ, ಅವನ್ನ ನೀವು ನೋಡ್ಬೋದು ಸರ್ಚ್ ಮಾಡಿ. ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ನೋಡಿ, ಸಂದರ್ಭ ಸ್ವಾರಸ್ಯ. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ನೋಡಿ, ಪಾರಿವಾಳ ಕವನದಿಂದ. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ, ಚಕ್ರಗ್ರಹಣ ಪದ್ಯದಿಂದ. ಬಲಿಯ ನಿತ್ತೊಡೆ ಮುನಿವೆಂ, ನೋಡಿ ಅದೇ ಪದ್ಯದಿಂದ. ಇನ್ನು ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ನೋಡಿ, ಈ ಸಾಲುಗಳನ್ನು ನೀವು ಬಾಯ್ಪಾಠ ಮಾಡಬೇಕು. ನೋಡಿ, ಇವು ಕೂಡ. ಇನ್ನು ಇಲ್ಲಿ ಸ್ವಾರಸ್ಯ ಪದ್ಯದ ಸಾರಾಂಶವನ್ನು ಬರೆಯುವುದು. ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ನೋಡಿ, ಪಾರಿವಾಳ ಪದ್ಯದಿಂದ ಕೇಳಿದ್ದಾರೆ. ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ. ಜಂತರ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡ್ಲಿ ಕೊಡಿ. ಅಥವಾ ಪ್ರಶ್ನೆ, ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಅಥವಾ ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವರಿ ಏಕೆ? ಇನ್ನು ಕೆಳಗಿನ ಪದ್ಯ ಭಾಗ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಯಾವುದಾದ್ರೂ ಒಂದು ಗದ್ಯವನ್ನು ಕೊಡ್ತಾರೆ, ಅದನ್ನು ಓದಿಕೊಂಡು ಕೆಳಗೆ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬಹುದು. ಇನ್ನು ಪತ್ರ ಲೇಖನ, ಪತ್ರವನ್ನು ಬರೀಲಿಕ್ಕೆ ಹೇಳ್ತಾರೆ. ಅದಕ್ಕೆ ತೆರನಾಗಿ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಗಮನದಲ್ಲಿಟ್ಟು ನೀವು ಪತ್ರವನ್ನು ಬರೆಯಬೇಕು. ಇನ್ನು ಒಂದು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ನಿಬಂಧವನ್ನು ಬರೆಯುವುದು. ನಿರುದ್ಯೋಗ ಸಮಸ್ಯೆ, ಗ್ರಂಥಾಲಯಗಳ ಮಹತ್ವ. ಕೆಲವೊಂದು ನಿಬಂಧಗಳನ್ನು ಕೂಡ ನಮ್ಮ ಚಾನೆಲ್ನಲ್ಲಿ ಮಾಡಿದ್ವಿ. ಆ ಇಂಪಾರ್ಟೆಂಟ್ ನಿಬಂಧಗಳನ್ನು ನೀವು ಓದ್ಕೊಂಡ್ಬಿಟ್ರೆ ನಿಮ್ಮ ಏಯ್ತ್, ನೈನ್ತ್, ಟೆಂತ್ ಎಲ್ಲದಕ್ಕೂ ಉಪಯೋಗ ಆಗ್ತವೆ. ಮತ್ತು ಬೇರೆ ಪ್ರಶ್ನೆ ಪತ್ರಿಕೆಯೊಂದಿಗೆ, ಪಾಠ ಪದ್ಯಗಳೊಂದಿಗೆ ಭೇಟಿಯಾಗೋಣ. ನಿಮ್ಮ ಗೆಳೆಯರೊಂದಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ.